ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿಬಿಡ್ಬೋದು, ಆದರೆ ಈ ಅನಾನಸ್ನ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಯೂಸ್ಫುಲ್ ಆದಂಥ ಟಿಪ್ಪನ್ನು, ಐಡಿಯಾನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮಸೊಪ್ಪೆಲ್ಲ ಮಾಡಿದಾಗ ಹಾಗೆ ಕೆಲವ್ರಿಗೆ ಮಿಕ್ಸಿನಲ್ಲೆಲ್ಲ ಹಾಕಿ ಗ್ರೈಂಡ್ ಮಾಡಿ ಎಲ್ಲ ಆ ರೀತಿ ಎಲ್ಲ ಮಾಡಿದ್ರೆ ತುಂಬ ಇಷ್ಟ ಆಗೋದಿಲ್ಲ. ಅಂಥವರು ಕೋಲನ್ನು ಇಟ್ಕೊಂಡಿರ್ತಾರೆ ಮಸಿಯೋದಕ್ಕೋಸ್ಕರ, ಅದು ಟೇಸ್ಟೇ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಅಕಸ್ಮಾತ್ ನಿಮ್ಮ ಹತ್ರ ಮಸಿಯೋ ಕೋಲು ಇಲ್ಲ ಅಂತಂದರೂ ಸಹ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಲೋಟನೋ ಅಥವಾ ಉದ್ದವಾಗಿರೋದು ಯಾವುದಾದ್ರೂ ನಿಮ್ಮ ಹತ್ರ ಪಾತ್ರೆಯನ್ನು ತಗೊಳ್ಳಿ. ಅದರಲ್ಲಿ ನೋಡಿ ಈ ರೀತಿ ಈಸಿಯಾಗಿ ಮಸ್ಕೋಬೋದು. ನಾವು ಬೇಳೆನ ಆಲ್ರೆಡಿ ಬೇಯಿಸಿರ್ತೀವಿ. ಬೇಳೆ ಇರ್ಬೋದು, ಮಸೊಪ್ಪಿಗೆ ಹಾಕಿದರೆ ಸೊಪ್ಪು ಎಲ್ಲನೂ ಒಟ್ಟಿಗೆ ಹಾಕಿ ಬೇಯಿಸಿರ್ತೀವಿ, ಚೆನ್ನಾಗಿ ಬೆಂದಿರತ್ತೆ. ಸೊ ಒಂದು ಎರಡು ಮೂರು ಸರ್ತಿ ಈ ಲೋಟದಲ್ಲಿ ನೋಡಿ ನಾನು ಈ ರೀತಿ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಇದಾಗತ್ತೆ ನೋಡಿ. ಆಮ್ಲೆಟ್ಗೆಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡೋದಕ್ಕೆ ಸೌಟನ್ನು ಬಳಸದೆ ಈ ರೀತಿ ವಿಸ್ಕರನ್ನು ಬಳಸಿ ನೋಡಿ. ಕೆಲವೇ ಸೆಕೆಂಡ್ಗಳಲ್ಲಿ ನಿಮಗೆ ತುಂಬ ನೀಟಾಗಿ ಎಲ್ಲ ಕಂಪ್ಲೀಟಾಗಿ ಬ್ಲೆಂಡ್ ಆಗುತ್ತೆ, ತುಂಬ ನೀಟಾಗಿ ಮಿಕ್ಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಸೌಟಲ್ಲಿ ಮಾಡಿದ್ರೂ ಸ್ವಲ್ಪ ಸಮಯ ತೊಗೋಬೋದು, ಆದರೆ ವಿಸ್ಕರಲ್ಲಿ ಮಾಡಿದ್ರೆ ತುಂಬ ಈಸಿಯಾಗಿ ಬೇಗ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಹೆಚ್ಚು ಸಮಯ ಏನು ತೊಗೊಳ್ಳಲ್ಲ. ಇಲ್ಲಿ ನೋಡಿ, ಈಸಿಯಾಗಿ ನಾವು ವಿಸ್ಕರ್ ಸಹಾಯದಿಂದ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಐಟಮ್ಸು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿದ್ರೆ ಸಾಕು. ಮೊಟ್ಟೆ ಕೆಟ್ಟೋಗಿದ್ರೇನು ಸಹ ನಮಗೆ ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ಗೊತ್ತಾಗುತ್ತೆ. ಅಕಸ್ಮಾತ್ ನಾವು ಡೈರೆಕ್ಟಾಗಿ ಏನಾದರೂ ಮೊಟ್ಟೆ ಪಲ್ಯ ಎಲ್ಲ ಮಾಡ್ತೀವಿ ಅಂತಂದರೆ ಡೈರೆಕ್ಟಾಗಿ ಪ್ಯಾನಲ್ಲಿ ಅಥವಾ ಆಮ್ಲೆಟ್ ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ ತವಾ ಮೇಲೆ ಈ ರೀತಿ ಹಾಕೋ ಬದಲಾಗಿ ಒಂದು ಬೌಲಲ್ಲಿ ಫಸ್ಟ್ ಹಾಕ್ಕೊಂಡು ನೋಡಿ, ಏನಾದರೂ ಕೆಟ್ಟೋಗಿದ್ರೂ ಸಹ ನಮ್ಗೆ ಗೊತ್ತಾಗತ್ತೆ. ಹಾಗೆ ಹಾಕೋದಕ್ಕೂ ಸಹ ನಮಗೆ ಈಸಿ ಆಗತ್ತೆ. ಕುಕ್ಕರಲ್ಲಿ ಏನೋ ಇಟ್ಟಿರ್ತೀವಿ, ಅರ್ಜೆಂಟ್ ನಾವು ಇವಾಗ ಓಪನ್ ಮಾಡಬೇಕಾಗಿರತ್ತೆ, ಅದು ಪ್ರೆಷರ್ ಹೋಗದೆ ನಾವು ಓಪನ್ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ? ಆ ರೀತಿ ಆಗಬಾರ್ದು ಅಂದರೆ ನೋಡಿ, ಒಂದು ಒದ್ದೆ ಆಗಿರುವಂಥ ಬಟ್ಟೆನ ಈ ರೀತಿ ಮುಚ್ಚಳದ ಮೇಲೆ, ಕುಕ್ಕರ್ ಮುಚ್ಚಳದ ಮೇಲೆ ಹಾಕ್ಬಿಟ್ಟು ಬಿಟ್ಬಿಡಿ. 1ರಿಂದ 2 ನಿಮಿಷದಲ್ಲಿ ನಿಮಗೆ ಬೇಗ ಪ್ರೆಷರ್ ಹೋಗ್ಬಿಡುತ್ತೆ. ವರ್ಕಿಂಗ್ ವುಮನ್ಸ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ಇನ್ನು ಅನಾನಸ್ ಕಟ್ ಮಾಡೋದು ಒಂದು ದೊಡ್ಡ ತಲೆನೋವು, ಯಾಕಂದರೆ ತುಂಬಾ ಅದು ಇದು ಹಾರ್ಡಾಗಿರುತ್ತೆ. ಹಾಗೆ ಚಾಕು ಚೆನ್ನಾಗಿರಬೇಕು. ಚಾಕು ಚೆನ್ನಾಗಿದ್ರೂ ಸಹ ಕೆಲವೊಂದು ಸರ್ತಿ ನಾವು ನೀಟಾಗಿ ಕಟ್ ಮಾಡೋಕ್ಕೆ ಬರದೇ ಇರ್ಬೋದು. ಆದರೆ ಈ ಐಡಿಯಾ ಮಾಡಿ ನೋಡಿ, ಎಲ್ಲರೂ ಈಸಿಯಾಗಿ ಕಟ್ ಮಾಡ್ಕೋಬೋದು. ಫಸ್ಟು ಎರಡು ಕಡೆ ಸೈಡಿಗಳೇನಿರುತ್ತೆ ಅಲ್ಲಿ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಅದಾದಮೇಲೆ ಚಾಕುನಲ್ಲೇ ನೋಡಿ ಈ ರೀತಿ ಸ್ಲೈಸಸ್ ಆಗಿ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಸ್ಲೈಸಸ್ ತಿನ್ನಾಗಬೇಕಂದ್ರೆ ತಿನ್ನಾಗಿ ಮಾಡ್ಕೊಳ್ಳಿ, ತಿಕ್ಕಾಗಬೇಕಂದ್ರೆ ನೋಡಿ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಆ ಅನಾನಸ್ ಯಾವ ಸೈಜಲ್ಲಿದೆ ಆ ಸೈಜ್ದು ಕ್ಯಾಪು ಅಥವಾ ನಿಮ್ಮ ಹತ್ರ ಲೋಟ ಏನಾದರೂ ಇದ್ದರೆ ಲೋಟನೂ ಸಹ, ಅಂದರೆ ಶಾರ್ಪ್ ಇರಬೇಕು, ಆ ಕೊನೆ ಶಾರ್ಪ್ ಇರುವಂಥದ್ದನ್ನು ತೊಗೊಂಡು ನೋಡಿ ಈ ರೀತಿ ಇಟ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಬೇಕು. ನೀಟಾಗಿ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಸೈಡಲ್ಲಿರೋದೆಲ್ಲ ಆ ಒಂದು ಸಿಪ್ಪೆ ಈಸಿಯಾಗಿ ಈ ರೀತಿ ಪ್ರೆಸ್ ಮಾಡಿದ ತಕ್ಷಣ ಬರುತ್ತೆ. ಕೆಲವೊಂದು ಸರ್ತಿ ಸೈಡಲ್ಲಿರೋದು ಸಿಪ್ಪೆ ನಿಮಗೆ ಈಸಿಯಾಗಿ ಬರ್ತಾ ಇಲ್ಲ ಅಂತಂದರೆ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡು ಚಾಕು ತೊಗೊಂಡು ಸೈಡನ್ನು ಕಟ್ ಮಾಡಿ ಈಸಿಯಾಗಿ ಬಂದುಬಿಡುತ್ತೆ. ನಿಮಗೆ ತುಂಬ ಶ್ರಮ ಪಡಬೇಕಿಲ್ಲ. ನೋಡಿ, ಇವಾಗ ಚಿಕ್ಕದಿದ್ದರೆ ಸ್ವಲ್ಪ ಚಿಕ್ಕದಾಗಿರೋದನ್ನು ತೊಗೊಂಡು ಪ್ರೆಸ್ ಮಾಡಿ ಅಷ್ಟೇ. ನೋಡಿ, ಅನಾನಸ್ನ ಈಸಿಯಾಗಿ ನಾವು ಈ ರೀತಿ ಕಟ್ ಮಾಡ್ಕೋಬೋದು. ಕೆಲವೊಂದು ಸ್ಲೈಸಸ್ ಬಂದು ನಿಮಗೆ ಈಸಿಯಾಗಿ, ಅಂದರೆ ತುಂಬ ಚಿಕ್ಕದಿರುತ್ತಲ್ಲ ಅಂಥದ್ದನ್ನೆಲ್ಲ ನಾವು ಬೇಕಂದರೆ ಚಾಕುನಲ್ಲೇ ನಿಧಾನಕ್ಕೆ ತಕ್ಕೋಬೋದು. ನಾವು ಸ್ಲೈಸ್ ಮಾಡಿ ತೆಗ್ದಿರೋದ್ರಿಂದ ಈಸಿ ಆಗಿಬಿಡುತ್ತೆ ತೆಗಿಯೋದಕ್ಕೆ. ನೋಡಿ, ಈ ರೀತಿ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಸಹ, ಎಷ್ಟು ಸರ್ತಿ ಒರೆಸ್ಕೊಂಡ್ರೂ ಸಹ ಧೂಳು ಕೂರ್ತಾ ಇರುತ್ತೆ. ಹಾಗೆ ಅಡುಗೆ ಮನೆಯಲ್ಲಂತೂ ಅಡುಗೆ ಮಾಡುವಂಥ ಜಿಡ್ಡೆಲ್ಲ ನಾವಿಟ್ಟಿರುವಂಥ ಕಂಟೈನರ್ಸ್ ಮೇಲೆ ಬೀಳ್ತಾ ಇರುತ್ತೆ. ಆವಾಗವಾಗ ನಾವು ನೀರು ಹಾಕಿ ತೊಳೆಯೋಕ್ಕಾಗಲ್ಲ ಅನ್ನೋರು ಸಹ ನೋಡಿ ಈ ರೀತಿ ನಿಮ್ಮ ಹತ್ರ ಇರುವಂಥ ಯಾವುದಾದ್ರೂ ಪೌಡರ್ ಅಕಸ್ಮಾತ್ ಎಕ್ಸ್ಪೈರ್ ಆಗೋಗಿದೆ, ಅದನ್ನು ಯೂಸ್ ಮಾಡೋಕ್ಕಾಗಲ್ಲ ಅಂತಂದರೆ ಈ ರೀತಿ ಯೂಸ್ ಮಾಡ್ಕೋಬೋದು. ಹೇಗಪ್ಪ ಅಂತಂದರೆ ಆ ಒಂದು ಮುಚ್ಚಳದ ಮೇಲೆ ಈ ರೀತಿ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಕೈಯಲ್ಲಿ ರಬ್ ಮಾಡ್ಬೋದು. ಇಲ್ಲಾಂತಂದರೆ ಒಂದು ಬಟ್ಟೆ ತೊಗೊಂಡು ಸಹ ಈ ರೀತಿ ರಬ್ ಮಾಡ್ಬೋದು. ರಬ್ ಮಾಡಿಬಿಟ್ಟು ಒಂದು ಚೆನ್ನಾಗಿ ಬಟ್ಟೆನ ಹಿಂಡಿ ತೊಗೊಳ್ಳಿ. ಆ ಬಟ್ಟೆನಲ್ಲಿ ನೋಡಿ ಈ ರೀತಿ ನೀಟಾಗಿ ಒರೆಸ್ಬಿಡಿ. ಸ್ವಲ್ಪ ಸಹ ಜಿಡ್ಡಿಲ್ಲದೆ ಅದ್ರ ಮೇಲೆ ಕ್ಯಾಪ್ ಮೇಲೆ ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೀರು ಬಳಸಬೇಕು ಅಂತ ಏನಿಲ್ಲ, ಅವಾಗವಾಗ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಏನಂದರೆ ಈ ಒಂದು ಪೌಡರ್ ಸ್ಮೆಲ್ ಏನಿರುತ್ತೆ ಇದರಿಂದ ಆ ಒಂದು ಜಿರಳೆಗಳು, ಆ ನುಸಿಗಳೆಲ್ಲ ಅದ್ರ ಮೇಲೆ ಕೂತ್ಕೊಳ್ಳೋದಿಲ್ಲ. ಟ್ರೈ ಮಾಡಿ ನೋಡಿ ಬೇಕಾದರೆ. ಇವತ್ತು ತೋರಿಸಿರೋಂಥ ಈ ಐಡಿಯಾಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನಲ್ಲಿರುವಂಥ ಬೇರೆ ಒಂದು ಟಿಪ್ಸ್ ಐಡಿಯಾಗಳನ್ನು ಸಹ ನೋಡಿ, ಖಂಡಿತ ಯೂಸ್ ಆಗುತ್ತೆ.